Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪುರಸಭೆ ಹತ್ತಿರ ಇರುವ ಉದ್ಯಾನದಲ್ಲಿ ಬೃಹತ್ತವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಸ್ಥಾಪನೆ ಮಾಡುವ ಸ್ಥಳದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿ ಸಾಗಿದೆ. ಪಾಯದ ಕೆಲಸ ಮತ್ತು ಕಾಲಮದ ಕೆಲಸ ಪ್ರಗತಿಯಲ್ಲಿ ನಡೆದಿದೆ. ಪುರಸಭೆಯ ಉದ್ಯಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಸ್ಥಾಪನೆಯ ಸ್ಥಳದಲ್ಲಿ ಅತಿ ಪ್ರಗತಿಯಲ್ಲಿ ನಡೆದ ಕಾಮಗಾರಿ ವೀಕ್ಷಣೆಗೆ ಅನೇಕ ಮುಖಂಡರು, ಪುರಸಭೆ ಸದಸ್ಯರು, ಕಾರ್ಯಕರ್ತರು, ಅಭಿಮಾನಿಗಳು ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಮುಂಬರುವ ದಿನಗಳಲ್ಲಿ ಸುಂದರವಾದ ಮತ್ತು ಆಕರ್ಷಕವಾದ ಭಾರತ ರತ್ನ ಸವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಅನಾವರಣೆ ಆಗಲಿದೆ.
ಹಾಂ, 11 ಫೂಟ್ ಐತ್ರಿ ಅಣ್ಣ.
ಇದು ಗ್ರೌಂಡ್ ಲೆವೆಲ್, ಗ್ರೌಂಡ್ ಲೆವೆಲ್ ಬರೋದು. ಗ್ರೌಂಡ್ ಲೆವೆಲ್.
ಈ ಚಾಕ್ ಪೀಸ್ ಮಾರ್ಕ್ ಮಾಡಿದಾರ್ರಿ.
ಅಲ್ಲಿಂದ 11 ಫೂಟ್ ಮೇಲೆ.
ಹನ್ನೊಂದು, 11, 12 ಫೂಟ್ ಆಯ್ತು. ಅದ್ರ ಮೇಲೆ 11 ಫೂಟ್.
ಅದಲ್ಲ, ಇದ್ರ ಮೇಲೆ 11 ಫೂಟ್.
ಅದ್ರ ಮೇಲೆ ಮತ್ತೆ 11 ಫೂಟ್.
ಅದರ ಪುತ್ಥಳಿ ಅದ್ರ ಮೇಲೆ 11.
11 ಫೂಟ್. ಇಲ್ಲಿ ಕರ್ನಾಟಕದಾಗ ಈ ನಮ್ನಿ ಡಿಸೈನ್ ಆಗಿಲ್ಲ ನನಗೆ. ನಮ್ಮ ಸಗಿದ ಮತ್ತೆ ಬಾರ್ಡರ್ ಏರಿಯಾ ಐತೆ ನಮ್ದು ಮಹಾರಾಷ್ಟ್ರ ಕರ್ನಾಟಕ ಒಂದು ಹೆಸರು ಉಳಿತಾರೆ. ಹೌದಿಲ್ಲ? ಆ ಕಡೆ ಮಹಾರಾಷ್ಟ್ರ ಮಂದಿ ಬರ್ತಾರೆ ಎಲ್ಲ.
ಮತ್ತೆ ಇದು ಸೈಡ್ ಹಿಂಗಾಗೋದಲ್ಲ?
ಯಾವ್ದು?
ಹಾಂ, ರ್ಯಾಂಪ್ ಹಂಗೆ ಆಗೋದ್ರಿ ಏನಾರ ಅದ್ರಿ?
ರ್ಯಾಂಪ್ ಆಗೋದಾ?
ಹಾಂ ರೀ.
ರ್ಯಾಂಪ್ ಆಗೋದು.
ಅದ್ರ ನಡ್ಕೋತ ಹೋಗಂಗ್ ಮಾಡಾರೆ.
ಹಂಗೆ ಉಕ್ಕಲ್ರಿ ಯಾರಿಗೆ ಹೋಗಿ
ಕಾಲ್ ಬಿದ್ದು ಬರ್ಬೋದು ಅಲ್ಲಿ.
ಯಾಕೆ ಎಲ್ಲರಿಗೂ ಹೋಗಿ ಮ್ಯಾಲೆ ಮಾಲಿ ಹೋಗಲ್ರಿ. ಯಾರು VIP ಬಂದ್ರೆ ಅಟ್ಟ ಅದು ಇದಾಗ ಮಾಡೋದ್ರಿ, ಹಾಕಕ್ಕ ಏನು ಕಾರ್ಯಕ್ರಮದಾಗ ಅಟ್ಟ ಅದು ಯೂಸ್ ಮಾಡೋದು. ಒಂದು ಊಟ ಟೈಮ್ ಐತ್ರಲ್ಲ, ಅಲ್ಲಿ ಹೋಗಿ ಯಾರು ಹೋಗಿ ಕಾಲ್ ಬಂದು ಹೋಗಾಡಿ ಬರ್ಬೋದು. ಮತ್ತೆ ಹಂಗೆ ಕುಲ್ಲ ಹೋಗೋದು ಸರ್, ಕಾಲ್ ಬಿಡ್ಬೋದು.
ಮತ್ತೆ ಮಾಡತ್ರಿ.
ಹಿಡಿಯೋಕೆ ನಿಲ್ರಿ ಅಣ್ಣ, ಹಿಡ್ತಾರ್ರಿ.